Friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಮನೆ, ಮಕ್ಕಳು, ಇದೇ ಆಗಿದೆ ನಮ್ಮ ಜೀವನ. ಎಷ್ಟೇ ಮಾಡಿದರೂ ಕೆಲಸ ಅಂತೂ ಮುಗಿಯಲ್ಲ. ಮಕ್ಕಳು ಕಟ್ಕೊಂಡು ಕೆಲಸ ಮಾಡೋದು ತುಂಬಾ ಕಷ್ಟ. ಇವಾಗ ಮಕ್ಕಳಿನ್ನೂ ಮಲಗಿದ್ದಾವೆ. ರಾತ್ರಿ ಇಡ್ಲಿಗೆ ರುಬ್ಬಿದ್ದೆ, ಸೊ ಇಡ್ಲಿ ವಡೆ ಮಾಡಬೇಕು. ಅಣ್ಣನೂ ಇಲ್ಲೇ ಇದ್ದಾನೆ, ತಿಂಡಿ ಮಾಡ್ಕೊಂಡು ಹೋಗು ಅಂತ ಹೇಳಿದ್ದೆ. ಸೊ ಇಡ್ಲಿ ವಡೆ, ನೈಟ್ ಮಾಡಿದ ಚಿಕನ್ ಗೊಜ್ಜಿತ್ತು. ನಮ್ಮ ಮಾವರು ಇವತ್ತು ಮಂಗಳವಾರ ಚಿಕನ್ ತಿನ್ನಲ್ಲ, ಸೊ ಹಾಗಾಗಿ ಅವ್ರಿಗೆ ಚಟ್ನಿ ಮಾಡಿದೆ, ಕಾಯಿ ಚಟ್ನಿ. ಮಕ್ಕಳೆಲ್ಲ ಎದ್ದಿದ್ರು. ಎದ್ದ ತಕ್ಷಣ ಬಿಸಿ ಇಡ್ಲಿ ಹಾಕಿದ್ದೆ, ವಡೆ ಮಾಡಿದ್ದ ನಮ್ಮಣ್ಣ. ಸೊ ಹಾಗಾಗಿ ಎಲ್ಲರೂ ತಿಂತಾ ಇದ್ದಾರೆ. ಅವ್ನು ಹಿಂಗೆ ಡೈರೆಕ್ಟ್ ಡ್ಯೂಟಿಗೆ ಹೋಗ್ಬೇಕಂತೆ, ಸೊ ಟೈಮ್ ಆಯಿತು, ಹೊರಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಮಾಮನ ಜೊತೆ ಸೇರಿ ಡೈನಿಂಗ್ ಟೇಬಲ್ ಮೇಲೆ ಕೂತವ್ರೆ ತಿನ್ನೋಕ್ಕೆ. ತಿನ್ನೋಕ್ಕೆಲ್ಲ ಬರಲ್ಲ, ಹೈಟ್ ಆಗುತ್ತೆ. ನಾನು ಆಲ್ಮೋಸ್ಟ್ ಡೈನಿಂಗ್ ಟೇಬಲ್ ಮೇಲೆ ತಿನ್ನಿಸಲ್ಲ, ಕೆಳಗಡೆನೆ ಕೂರಿಸಿ ಊಟ ಮಾಡಿಸೋದು. ಚೆಲ್ಲಾಡ್ಕೊಂಬಿಡ್ತಾರೆ ಅದಕ್ಕೇ. ಇವಾಗ ಟಿಫನ್ ಎಲ್ಲ ಆಯಿತು, ಅಣ್ಣ ಹೊರಡ್ತಾ ಇದ್ದಾನೆ.
ನೀನು?
ಸ್ವಲ್ಪ ಆಟ ಆಡಿದರು. ನಮ್ಮ ಅಕ್ಕ ವೀಡಿಯೋ ಕಾಲ್ ಮಾಡಿದ್ಲು. ವೀಡಿಯೋ ಕಾಲಲ್ಲಿ ಮ್ಯಾಂಗೋ ತೋರಿಸ್ಬಿಟ್ರು. ನಮ್ಮ ಚಿಂಟುಗೆ ಮ್ಯಾಂಗೋ ನೆನಪಾಯ್ತು, ಓಡೋಡೋಗಿ ಫ್ರಿಜ್ಜಲ್ಲಿರೋ ತೊಗೊಂಬಂದ. ಸೊ ಕಟ್ ಮಾಡಿಕೊಟ್ಟೆ, ತಿಂತಾ ಇದ್ದಾನೆ ಮ್ಯಾಂಗೋ. ಫ್ರೂಟ್ಸ್ ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಇವರು. ಊರಿಂದ ಬಂದಮೇಲೆ ಫ್ರೀನೇ ಆಗಿರಲಿಲ್ಲ. ಊರಿಂದ ಬರುವಾಗ ಅಕ್ಕನ ಮನೆಯಿಂದ ಬೆಣ್ಣೆ ತಂದಿದ್ದೆ. ಸೊ ಇವಾಗ ಮಕ್ಕಳು ಮಲಗಿದ್ದಾರೆ, ಕಾಯಿಸ್ತಾ ಇದ್ದೀನಿ. ಬಂದಮೇಲೆ ಬರೀ ಅಲ್ಲಿ ಇಲ್ಲಿ ಓಡಾಡೋದು, ಗೃಹ ಪ್ರವೇಶ, ಬರ್ಡೇ ಇದೇ ಆಯಿತು. ಫ್ರೀನೇ ಆಗಿರಲಿಲ್ಲ, ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಇವಾಗ ಬೆಣ್ಣೆ ಬಿಸಿ ಮಾಡಬೇಕು. ಅದಕ್ಕೆ ಜೋಳದ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಜೋಳದ ರೊಟ್ಟಿ ಮತ್ತು ಕೆಂಪು ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಮತ್ತು ಅಲಸಂದೆ ಕಾಳು ತಂದಿದ್ದೆ ಅಕ್ಕನೂರಲ್ಲಿ, ಅದನ್ನು ಪಲ್ಯ ಮಾಡಬೇಕು ರೊಟ್ಟಿಗೆ. ನಾನು ಇಲ್ಲಿದ್ದರೆ ಆಲ್ಮೋಸ್ಟ್ ಜೋಳದ ರೊಟ್ಟಿ ಮಾಡಲ್ಲ. ನನ್ನ ಮಕ್ಕಳಿಗೆ ಒಂದು ತಿಂಗಳು ಊರಲ್ಲಿ ಇದ್ವಲ್ಲ, ತಿಂದು ಅಭ್ಯಾಸ ಆಗಿದೆ, ರೊಟ್ಟಿ ಬೇಕು ಅಂತ ಇದ್ದರು. ಸೊ ಅದಕ್ಕೆ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ತಿಂತೀನಿ ಅಂದರು, ಸೊ ಅವ್ರಿಗೆ ಇವತ್ತು ಮಾಡಬೇಕು. ಕೆಲವೊಂದು ಸತಿ ತಿನ್ನಲ್ಲ ಅವರು. ಒಂದು 10 ರೊಟ್ಟಿ ಮಾಡಿದ್ದೆ, ಅಲಸಂದೆ ಕಾಳು ಪಲ್ಯ ಮಾಡಿದ್ದೆ, ಕೆಂಪು ಚಟ್ನಿ ಮತ್ತು ಮೊಸರು ತುಪ್ಪ ಹಚ್ಕೊಂಡು ಎಲ್ಲರೂ ತಿಂದ್ವಿ. ಇವಾಗ ಮಕ್ಕಳು ತಿನ್ಕೊಂಡ್ರು. ಕೇಕ್ ಅಂತೂ ಸುಮ್ಮನೆ ಬರ್ಡೇ ಸೆಲೆಬ್ರೇಷನ್ಗಂತ ತರ್ಸೋದಷ್ಟೇ, ಯಾರೂ ತಿನ್ನಲ್ಲ. ನೋಡಿ ಯಾವ ಥರ ವೇಸ್ಟ್ ಮಾಡಿದ್ದಾರೆ ಇವರು. ಮೇಲಿನ ಕ್ರೀಮ್ ಮಾತ್ರ ತಿನ್ಕೊಂಡ್ಬಿಟ್ಟಿದ್ದಾರೆ, ಮಿಕ್ಕಿದ್ದು ಹಂಗೆ ಬಿಟ್ಟಿದ್ದಾರೆ. ನನಗಂತೂ ಕೇಕ್ ಇಷ್ಟನೇ ಆಗಲ್ಲ. ನಮ್ಮ ಚಿಂಟು ಕುರ್ಕುರೆ ಬೇಕು ಬೇಕು ಅಂತ ಅಳ್ತಾ ಇದ್ದ. ಸೊ ಇಲ್ಲೇ ಮನೆ ಮುಂದ್ಗಡೆ ಒಂದು ಅಂಗಡಿ ಇದೆ, ಹೋಗಿ ಕುರ್ಕುರೆ ತೊಗೊಂಡು ಬಂದೆ. ಹಾಗೆ ದಾರೀಲಿ ಬರ್ತಾ ನಮ್ಮ ದಿಶು ಬಿದ್ದುಬಿಟ್ಟ, ಸ್ವಲ್ಪ ಗಾಯ ಆಗಿದೆ. ಆ್ಯಂಡ್ ಈ ಪೇಸ್ಟ್ ಹಾಕಿ ಮಲಗಿಸಿದ್ದೀನಿ. ಇವನು ಡಾಕ್ಟ್ರಂತೆ, ಅಣ್ಣನ ಆರೈಕೆ ಮಾಡ್ತಾ ಇದ್ದಾನೆ ನಮ್ಮ ಚಿಂಟು. ಹಿಂಗೆ ಸಖತ್ತು ಉಡಾಳ ನನ್ನ ಮಗ ಅಂತೂ, ಸುಮ್ಮನೆ ಇರಲ್ಲ, ಓಡಾಡೋದು ಬೀಳೋದು ಇದೇ ಆಯಿತು.
ಚಿಂಟು ಡಾಕ್ಟ್ರು ಕೇರ್ ಮಾಡ್ತಾ ಇದ್ದಾನೆ ಅವನನ್ನು. ಮನೇಲಿದ್ರಂತೂ ಸಿಟೀಲಿ ಮೂರು ಹೊತ್ತು ಬಿಸಿ ಅಡುಗೆನೇ ಮಾಡಬೇಕು. ಹಳ್ಳೀಲಿ ಒನ್ ಟೈಮ್ ಮಾಡಿಬಿಟ್ಟು ತಿನ್ಕೊಂಬಿಡ್ತಾರೆ. ಈ ಮಧ್ಯಾಹ್ನ ಮುದ್ದೆ ಮತ್ತು ಉಪ್ಸಾರು ಮಾಡು ಅಂದರು ಯಜಮಾನ್ರು. ಸೊ ಅದಕ್ಕೆ ಕಾಳು ಸಾರು ಮತ್ತು ಉಪ್ಸಾರು ಅದನ್ನು ಪಲ್ಯ ಮಾಡಿಬಿಟ್ಟು ಮುದ್ದೆ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಎರಡು ಥರ ಅಡುಗೆನೂ ಮಾಡ್ತೀನಿ. ಬೆಂಗಳೂರು ಸ್ಟೈಲು ಮತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಎರಡೂ ಬರುತ್ತೆ. ನನ್ನ ಮಕ್ಕಳಿಗೂ ಎರಡು ಅಡುಗೆನೂ ಅಭ್ಯಾಸ ಮಾಡಿಸಿದ್ದೀನಿ. ಮುದ್ದೆನೂ ತಿಂತಾರೆ ಅವರು. ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ, ಸಾಂಬಾರೆಲ್ಲ ಮಾಡಿದ್ದೀನಿ. ಮೊದಲೆಲ್ಲ ನಂಗೆ ಮುದ್ದೆ ಎಲ್ಲ ಮಾಡೋಕ್ಕೆ ಬರ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಕಲ್ತಿರೋದು ಮುದ್ದೆ ಮತ್ತು ಈ ಕಡೆ ಬೆಂಗಳೂರು ಸ್ಟೈಲು, ಮಂಡ್ಯ ಸ್ಟೈಲ್ ಸಾಂಬಾರುಗಳೆಲ್ಲ ನಮ್ಮತ್ತೆ ನೋಡಿ ಕಲ್ತಿರೋದು. ನಾನು ಅಡುಗೆ ರೆಸಿಪಿನ ಹಾಕಬೇಕು ಅನ್ಕೋತೀನಿ, ಬಟ್ ಟೈಮೇ ಸಿಗಲ್ಲ. ಅರ್ಜೆಂಟ್ ಅರ್ಜೆಂಟಾಗಿ ಅಡುಗೆ ಮಾಡಿಬಿಡ್ತೀನಿ. ಸೊ ಆ ಥರ ಹಂಗಾಗಿ ಕ್ಯಾಮ್ರಾ ಯೂಸ್ ಮಾಡೋಕ್ಕೂ ಸ್ಟ್ಯಾಂಡೆಲ್ಲ ತರಿಸ್ಕೊಂಡಿಲ್ಲ. ಸೊ ಹಾಗಾಗಿ ಹಾಕಲ್ಲ. ನನಗಂತೂ ಮುದ್ದೆ ಇಷ್ಟ ಆಗಲ್ಲ. ನಮ್ಮ ಊರ ಸ್ಟೈಲೇ ನಂಗೆ ಇಷ್ಟ, ಜೋಳದ ರೊಟ್ಟಿನೇ. ಬಟ್ ಮುದ್ದೆ ಶಕ್ತಿ ಯಜಮಾನ್ರಿಗೆ ಮತ್ತು ನಮ್ಮ ಮಾವರಿಗೂ ಬೇಕು, ಮಕ್ಕಳಿಗೂ ಇಷ್ಟ ಅಂತ ಮಾಡ್ತಾಯಿದ್ದೀನಿ. ಬಟ್ ನಾನೇನು ತಿನ್ನಲ್ಲ. ಬರೀ ಮೊಬೈಲ್ ನೋಡ್ತಾಯಿದ್ರು. ಸೊ ಅದಕ್ಕೆ ಮೊಬೈಲ್ ಕಿತ್ಕೊಂಡ್ಬಿಟ್ಟು ಇಬ್ರಿಗೂ ಆಟ ಆಡೋಕೆ ಹಚ್ಚಿದ್ದೀನಿ. ರನ್ನಿಂಗ್ ಮಾಡಿ, ವಾಕಿಂಗ್ ಮಾಡಿ, ವ್ಯಾಯಾಮ ಮಾಡಿ ಅಂತ. ಸೊ ಅಣ್ಣ ತಮ್ಮ ಆಟ ಆಡ್ತಾಯಿದ್ದಾರೆ. ದಿನ ನೈಟು ಸ್ವಲ್ಪ ಈ ಥರ ಪ್ರಾಕ್ಟೀಸ್ ಮಾಡಿಸ್ತೀನಿ, ಯೋಗಾಸನ ಮಾಡೋ ಥರ. ಫುಲ್ ಕಂಪ್ಲೀಟಾಗಿ ಮಾಡಲ್ಲ, ಒಂದು ಅರ್ಧಂಬರ್ಧ ಮಾಡ್ತಾನೆ ನಮ್ಮ ದಿಶು. ಇಲ್ಲಾಂದರೆ ನಾವು ಟಿವಿ ನೋಡ್ಕೊಂಡು ಕೂತ್ರೆ ಅವರು ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಮಕ್ಕಳಿಗಂತೂ ಮೊಬೈಲ್ ತೋರಿಸ್ಲೇಬಾರ್ದು. ತುಂಬಾ ನೋಡಿದ್ದೀನಿ ಅಡ್ವರ್ಟೈಸ್ಮೆಂಟು. ನಾನು ಸ್ವಲ್ಪ ಕಡಿಮೆ ಮಾಡಿಸ್ಬೇಕು. ಆಲ್ಮೋಸ್ಟ್ ನಮ್ಮ ಮಕ್ಕಳು ಮೊಬೈಲ್ ಹಿಡ್ಕೊಂಬಿಟ್ರೆ ಕೊಡೋದೇ ಇಲ್ಲ ವಾಪಸ್ಸು. ಊಟ ಮಾಡೋ ಟೈಮಲ್ಲಂತೂ ಮೊಬೈಲ್ ಇಲ್ಲ ಅಂದರೆ ಊಟನೇ ಮಾಡಲ್ಲ. ನಮ್ಮ ಯಜಮಾನ್ರಂತೂ ಬೈತಾರೆ, ಅದನ್ನು ತಪ್ಪಿಸು ಮೊದಲು ಅಂತ. ಬಟ್ ಏನಾದರೂ ಮಾಡಿ ಔಟ್ಸೈಡ್ ಊಟ ಮಾಡೋದು ಕಲಿಸ್ಬೇಕು ಸ್ವಲ್ಪ ದಿನದಲ್ಲಿ, ಇಲ್ಲಾಂದರೆ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ. ಈ ಥರ ಸ್ವಲ್ಪ ಓಡಾಡಿಸಿ, ಸೈಕಲದು ಆಡಿಸಿದ್ರೆ ಹೊಟ್ಟೆ ಚೆನ್ನಾಗಿ ಹಸಿಯುತ್ತೆ, ಊಟ ಮಾಡಿಬಿಟ್ಟು ಮಲಗಿಬಿಡ್ತಾರೆ. ಮಧ್ಯಾಹ್ನ ಮಾಡಿರೋ ಸಾಂಬಾರು ಮತ್ತು ಮುದ್ದೆ, ಅನ್ನ ಸಾರು ಎಲ್ಲನೂ ಇತ್ತು. ಮಕ್ಕಳು ಆಮ್ಲೆಟ್ ಬೇಕು ಅಂತ ಇದ್ದರು. ಸುಮ್ಮನೆ ಒಂದೆರಡು ಮೊಟ್ಟೆ ಹಾಕ್ಬಿಟ್ಟು ಆಮ್ಲೆಟ್ ಹಾಕಿ ತಿನ್ನಿಸ್ತಾ ಇದ್ದೀನಿ ಅವ್ರಿಗೆ. ನಾವೆಲ್ಲ ಅನ್ನ ಸಾರು ಉಣ್ಬೇಕು ಇವತ್ತು. ಮಕ್ಕಳಿಗೋಸ್ಕರ ಸಿಂಪಲ್ಲಾಗಿ ಎಗ್ಗು ಮತ್ತು ಅದಕ್ಕೆ ಉಪ್ಪು ಹಾಕಿ ಆಮ್ಲೆಟ್ ಮಾಡೋದು ನಾನು. ಈರುಳ್ಳಿ, ಹಸಿಮೆಣ್ಸಿಕಾಯಿ ಏನೂ ಹಾಕಲ್ಲ, ಆ ಥರ ಹಾಕಿದರೆ ತಿನ್ನಲ್ಲ ಅವರು. ಸೊ ಎರಡು ಎಗ್ ಹಾಕ್ಬಿಟ್ಟು ಆಮ್ಲೆಟ್ ಹಾಕಿ ತಿನ್ನಿಸ್ತಾ ಇದ್ದೀನಿ. ಹೌಸ್ ವೈಫ್ ಅಂದರೆ ಮನೇಲೇ ಇರ್ತಾರೆ, ಕೆಲಸ ಇರಲ್ಲ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಈ ವಿಡಿಯೋ ನೋಡಿ ಎಷ್ಟು ಕೆಲಸ ಇರುತ್ತೆ. ಮಾರ್ನಿಂಗಿಂದ ಸಂಜೆ ತನಕ ಫುಲ್ ಬ್ಯುಸಿನೇ ಇರ್ತೀನಿ, ಫ್ರೀ ಅಂತೂ ಇರಲ್ಲ. ಫ್ರೀ ಇದ್ದಾಗ ಒಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡ್ತೀನಿ ಅಷ್ಟೇ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋಸ್ನ ನೋಡಿ. Thanks for watching.